ಆ್ಯಕ್ಚುಲಿ ಈ ನನ್ನ ತಾಯಿ ಯಾವ ಊರಿದು? ಗೋವಾ.
ಟಿವಿ.
ಹಾ?
ಟಿವಿ
ಅದೇ ಗೋವಾ ಹೇಳಿ.
ಟಿವಿ ಅಂದ್ರೆ ಗೊತ್ತಾಗಲ್ಲ, ಗೋವಾ ಅಂದ್ರೆ ಗೊತ್ತಾಗುತ್ತೆ.
ಹಾ, ಗೋವಾ.
ಟಿವಿಮು ಗೋವಾ ಎಷ್ಟು ಕಿಲೋಮೀಟರ್ ಇದೆ?
ಯಾವುದು? ಗೋವಾದಲ್ಲಿ ಒಂದು ಪಾರ್ಟ್ ಇದೆ.
ಹಾ, ಓ, ಆ ಥರದಲ್ಲಿ. ಓಕೆ, ಒಟ್ನಲ್ಲಿ ಗೋವಾ ಹಾಗಾದ್ರೆ.
ಹಾ, ಗೋವಾ.
ಆ, ಗೋವಾದಕ್ಕೆ ಬಂದಿದ್ದೀವಿ. ಹಾ? ಹಾ.
कुठं जायलाच? आवाज यायला इथं कुठं जायला बोल खरं, नाही तर आता तात्याला बोलून पात फॉलो करायला लावतो. ಅಪಾರ್ಟ್ಮೆಂಟಲ್ಲಿ ಸ್ಪೇಸ್. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇದು ಓಪನ್ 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 ಟೆರೆಸ್ ಅಂದರೆ ನಾವು ಮಾಡ್ತೀವಿ.
ಓಕೆ ಓಕೆ ನೀವು ಮಾಡ್ತೀರಾ?
ನಾವು ಮಾಡ್ತೀವಿ, ಕವರ್ ಮಾಡ್ತೀವಿ.
ಸರ್, ಇದೇನು?
ಇದು ಓಪನ್ ಆಯಿತು.
ಹಾಂ.
ಜಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಭಜತಾಂ ಕಲ್ಪವೃಕ್ಷಾಯ
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ನಮತಾಂ ಕಾಮಧೇನುವೆ. ರಾಯರಿದ್ದಾರೆ.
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 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಆ್ಯಕ್ಚುಲಿ ಈ ನನ್ನ ತಾಯಿ ಯಾವ ಊರಿದು? ಗೋವಾ.
ಟಿವಿ.
ಹಾ?
ಟಿವಿ.
ಅದೇ ಗೋವಾ ಹೇಳಿ.
ಟಿವಿ ಅಂದ್ರೆ ಗೊತ್ತಾಗಲ್ಲ, ಗೋವಾ ಅಂದ್ರೆ ಗೊತ್ತಾಗುತ್ತೆ.
ಹಾ, ಗೋವಾ.
ಟಿವಿಮು ಗೋವಾ ಎಷ್ಟು ಕಿಲೋಮೀಟರ್ ಇದೆ?
ಯಾವುದು? ಗೋವಾದಲ್ಲಿ ಒಂದು ಪಾರ್ಟ್ ಇದೆ.
ಹಾ, ಓ, ಆ ಥರದಲ್ಲಿ. ಓಕೆ, ಒಟ್ನಲ್ಲಿ ಗೋವಾ ಹಾಗಾದ್ರೆ.
ಗೋವಾ.
ಆ, ಗೋವಾದಕ್ಕೆ ಬಂದಿದ್ದೀವಿ. ಹಾ? ಹಾಂ, ಓಕೆ, ಗೋವಾಕ್ಕೆ ಬಂದಿದ್ದೀವಿ. ಈ ನನ್ನ ತಾಯಿ ಮಂತ್ರಾಲಯದಲ್ಲಿ ಮೂರು ದಿವಸ ಹುಡುಕಿದಾರಂತ ನನ್ನ. ಒಂದೇ ದಿನ ಸಿಗಲಿಲ್ಲ, ಎರಡನೇ ದಿನ ಸಿಗಲಿಲ್ಲ, ಮೂರನೇ ದಿನ ಈ ತಾಯಿಗೆ ಮಂತ್ರಾಲಯದಲ್ಲಿ ಸಿಕ್ಕೆ. ಆ, ಇವರಿಬ್ಬರು ಬಂದಿದ್ರು, ಗಂಡ ಹೆಂಡತಿ ಇಬ್ಬರು ಬಂದು ಮೂರು ದಿವಸ ಹುಡುಕಿದಂತೆ, ಸಿಕ್ಕಿರಲಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಸುಮಾರು ಕಡೆ ಬಂದಿದ್ರು ಅಲ್ಲಮ್ಮ. ಅಲ್ಲಿ ಬಂದು ಆ, ಗುರು ರಾಘವೇಂದ್ರ ಸ್ವಾಮಿಯವರ ವ್ರತದ ಬಗ್ಗೆ ಕೇಳಿದರು. ಕೇಳಿದ್ರಲ್ವಾ? ವ್ರತದ ಬಗ್ಗೆ ಪೂಜೆ ಮಾಡೋದು ಕೇಳಿದರು. ಅದಾದಮೇಲೆ ಪವಾಡ ಆಯಿತು. ಮನೆ ಇದನ್ನು ಆಲ್ರೆಡಿ ಬಾಡಿಗೆ ಕೇಳ್ತಾ ಇದ್ದಾರೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಕೇಳ್ತಾ ಇದ್ದಾರೆ. ದಯವಿಟ್ಟು ನೀವು ಬಂದು ಒಂದ್ಸಲ ಆ, ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ಪೂಜೆ ಮಾಡಿದ್ದಕ್ಕೆ, ಒಂಬತ್ತು ವಾರ ವ್ರತ ಮಾಡಿದ್ದಕ್ಕೆ ನನಗೆ ಪವಾಡ ಆಗಿದೆ. ಆ, ಮಗಂದು ಕೆಲಸದಲ್ಲಲ್ವ?
ಕೆಲಸ ಇದೆ.
ಹಾಂ, ಕೆಲಸದಲ್ಲೂ ಕೆಲಸ ಸಿಕ್ತು ಮಗಂದು. ನಾನು ಹೇಳಲ್ಲ, ಅವರೇ ಹೇಳ್ತಾರೆ. ಅಮ್ಮ, ನೀವೇನಾದ್ರು ದುಡ್ಡು ಕೊಟ್ಟಿದ್ರೇನು? ಆ? ಒಂದಿಷ್ಟು ಜನ ತಿಳ್ಕೊಂತಾರೆ.
ಅದೇ ಗುರುಜಿ ದುಡ್ಡು
ರೂಪಾಯಿನೂ ಕೊಟ್ಟಿಲ್ಲ.
ಅಲ್ಲ, ದುಡ್ಡು ಕೊಟ್ಟು ಪವಾಡ ಅಂದ್ರೆ ಒಂದಿಷ್ಟು ಜನ ಹೇಳೋರು ಇರ್ತಾರಲ್ಲ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು, ಯಾರೋ ಒಬ್ರು ಯಾರೋ ಒಬ್ರು ಅವ್ರು ದುಡ್ಡು ಕೊಟ್ಟು ಆ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಅಲ್ಲ. ಹಾ.
ನೀವೇನಾದ್ರು ದುಡ್ಡು ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿಲ್ಲ, ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಕೊಟ್ ಕೊಟ್ಟಿರಲ್ವಾ? ಈಗ ರಾಯರಿಗೆ
ಅಲ್ಲ, ಒಂದು ನೋ ಎಷ್ಟು ಕೊಟ್ಟರು ಮತ್ತು ವಾಪಸ್ ಕೊಡ್ತಾರೆ.
ಹಾ ಇವಾಗ
ಅಲ್ಲ, ಅದೆಲ್ಲ ಬೇಡ, ಇವಾಗ ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಹಾ.
ಇವಾಗ ನೋಡಿ, ಏನಂದ್ರೆ ಒಂದು ವಿಚಾರದಲ್ಲಿ ಆ ತಾಯಿ ಪವಾಡ ಹೇಗಾಗಿದೆ ಅಂತಂತ ಆ ತಾಯಿನೇ ಹೇಳ್ಕೊಂತಾರೆ. ಹೇಳಮ್ಮ, ಒಂಬತ್ತು ವಾರದ ವ್ರತ ತಿಳಿಸ್ಕೊಟ್ಟಿದ್ನಾ?
ಏನಿಲ್ಲ. ಹಾಂ, ತಿಳಿಸ್ಕೊಟ್ಟಿದ್ದೀರಿ, ಮೂರು ವಾರ ಮಾಡಿದ್ದೀನಿ.
ಹಾ
ಇವಾಗ ಇವಂದೆಲ್ಲ ಆಗಿದೆ, ಚಿಕ್ಕವಂದು, ದೊಡ್ಡವಂದು ಬರ್ತಾ ಇದೆ, ಅವಂದು ಆಗುತ್ತೆ.
ಹಾ ಹಾ ಅವ್ರದ್ದು ಆಗುತ್ತೆ, ಇವ್ರದ್ದು ಕೆಲಸ ಆಯ್ತಾ? ಪವಾಡ ಆಯ್ತಾ?
ಆಯ್ತು ಆಯಿತು, ಹುಡುಗಿನೂ ಬಂದಿದ್ದಾಳೆ, ಎಲ್ಲ ಆಗಿದೆ, ಇನ್ನೂ ಸ್ವಲ್ಪ ಫೈನಲ್ ಆಗೋದಿದೆ.
ಎಲ್ಲ ಆಗಿದೆ. ಹಾ ಹಾ ಓ, ಅದು ಫೈನಲ್ ಆಗುತ್ತೆ. ಈಗ ಮನೆ ಆಯ್ತಾ?
ಎಲ್ಲ ಚೆನ್ನಾಗಾಗುತ್ತೆ ಬಿಡಿ, ನಮಗೇನು ಆ ಥರ ನಂಬಿಕೆ ಇದೆ.
<laughs> ಅಲ್ಲ, ಈಗ
ಅವ್ರು ಬಂದು ಹೋಗಬೇಕಾಗಿತ್ತು, ನಮ್ಗೆ ಸಮಾಧಾನ ಆಯಿತು, ಎಲ್ಲ ಚೆನ್ನಾಗಾಗುತ್ತೆ.
ಹಾ ಚೆನ್ನಾಗಾಯ್ತಾ?
ಆಯ್ತು.
ಈಗ ನೋಡಿ, ಇನ್ನು ಮುಂದೆ ಅದ್ರ ಬಾಡಿಗೆ ಕೊಡ್ತೀಯಾ?
ಏನು ಮಾಡ್ಬೇಕು ತಿಳಿತಾ ಇಲ್ಲ, ನೀವು ಹೇಳಿದ ಮೇಲೆ ಮಾಡ್ತೀನಿ ಆ ಟೈಪ್.
ಈ ಬಾಡಿಗೆ ಕೊಡಲೇಬೇಕು. ಬಾಡಿಗೆ ಏನು ಮಾಡಲಿ ಅಂತ ಅನ್ನೋದಲ್ಲ, ಯಾಕಂದ್ರೆ ಎರಡು ತಿಂಗಳು ಮೂರು ತಿಂಗಳು ಆಯ್ತಾ?
ಹಾಂ. ಹ್ಞೂ.
ಮೂರು ತಿ ಎರಡು ತಿಂಗಳು ಮುಗಿದು ಮೂರನೇ ತಿಂಗಳಂತೆ. ಇನ್ನು ಮುಂದೆ ಆಯ್ತಮ್ಮ, ಚಿಂತಿಸಬೇಡ. ನೋಡಿ, ನಿಮ್ಮ ಮನೇಲಿ ಗುರು ರಾಘವೇಂದ್ರ ಸ್ವಾಮಿಯವರ ಬೆತ್ತ ಬಂದಿದೆ. ಅದು ಆ ಬೆತ್ತ ಯಾರ್ಯಾರ ಮನೆಗೆ ತೊಗೊಂಡೋಗಿದ್ದೀನಿ, ಎಷ್ಟು ಜನಗಳಿಗೆ ತಾಯಿಂದ್ರಿಗೆ ಕೊಟ್ಟಿದ್ದೀನಿ, ಅವ್ರಿಗೆಲ್ಲರಿಗೂ ಮಕ್ಕಳಾಗಿದೆ. ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಮದುವೆ ಆಗಿ ಮಕ್ಕಳಾಗಿರಲಿಲ್ಲ ಅವ್ರಿಗೆ. ತಾಯಿ ಭಾಗ್ಯ, ಮದುವೆ ಆಗೋದು ಮುಖ್ಯ ಅಲ್ಲ, ಮದುವೆ ಆಗಿಬಿಡುತ್ತೆ, ಆದರೆ ತಾಯಿ ಅಂತ ಕರೆಸ್ಕೋಬೇಕಾಗತ್ತಲ್ಲ, ಆ ಒಂದು ಪದ ಅನ್ನೋದಿರುತ್ತೆ ನೋಡಿ, ಅದು ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ಮದುವೆ ಆಗ್ಬಿಡುತ್ತೆ, ಆಗೋ ಸಾಲನೋ ಏನೋ ಒಂದು ಮಾಡ್ಕೊಂಡು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ತಾಯಿ ಭಾಗ್ಯ, ತಾಯಿ ಅಂತ ಕರೆಸ್ಕೊಳೋದು ತುಂಬ ಅದು ಗ್ರೇಟ್ಫುಲ್ ಅಂತ ಹೇಳ್ಬಹುದು. ಅದಕ್ಕೋಸ್ಕರನೇ ಇವತ್ತು ಎಷ್ಟು ಜನಗಳಿಗೆ ತಾಯಿಂದ್ರಿಗೆ ಆ ಬೆತ್ತ ಕೊಟ್ಟಿದ್ದೀನಿ, ಅವ್ರಿಗೆಲ್ಲರಿಗೂ ಇವತ್ತು ಪವಾಡ ಆಗಿದೆ. ತಾಯಿಂದಿರು ಆಗಿದ್ದಾರೆ. ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಮೊನ್ನೆ ಹೈಯೆಸ್ಟ್ ಅಂದರೆ ಇಪ್ಪತ್ತೆರಡು ವರ್ಷ ಆಗಿದೆ. ಆ ಇಪ್ಪತ್ತು ಮದುವೆ ಆಗಿ ಇಪ್ಪತ್ತೆರಡು ವರ್ಷ ಆಗಿದೆ, ಅವ್ರಿಗೆ ಇನ್ನೂ ಸಂತಾನ ಭಾಗ್ಯ ಆಗಿರಲಿಲ್ಲ. ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಬಂದಾಗ ಆ ಬೆತ್ತ ಕೊಟ್ಟಾಗ ಇವತ್ತು ಅವ್ರಿಗೆ ತಂದೆ ಆಗಿದ್ದಾರೆ, ಆ ತಾಯಿ ತಾಯಿ ಆಗಿದ್ದಾರೆ. ಅದೇ ರೀತಿ ಅದೇ ಮುಖಾಂತರದಲ್ಲಿ ನಿಮ್ಮೆಲ್ಲರಿಗೂ ಪವಾಡ ಆಗಲಿ, ನೀವು ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಯೋಧ್ಯೆಗೆ ಅಂದರೆ ನಿಮ್ಮ ಪಾಪ ಕರ್ಮಗಳು ಕಳೆದು ಹೋಗಲಿ. ನಿನ್ನ ನಾನು ಪ್ರತಿನಿತ್ಯನೂ ಲೈವಲ್ಲಿ ಬರ್ತಾ ಇರ್ತೀನಿ, ಬರಿಗಾಲಲ್ಲೇ ಹೋಗ್ತೀನಿ, ಬರಿಗಾಲಲ್ಲೇ ಹೋಗ್ತೀನಿ. ಯಾಕೆ ಅಂದರೆ ಇನ್ನು ಬಿಸಿಲು ಸ್ಟಾರ್ಟ್ ಆಯ್ತು, ಇನ್ನು ಬಿಸಿಲುಗಾಲ ಅಲ್ವಾ, ಇನ್ನು ಇನ್ನು ಮುಂದೆ ಬಿಸಿಲು ಬೇಸಿಗೆ ಸ್ಟಾರ್ಟ್ ಆಯಿತು.
ಬೇಸಿಗೆ.
ಇದರಲ್ಲೇ ನನ್ನ ಆ ದೇವರು ಪರೀಕ್ಷೆ ಮಾಡ್ತಾ ಇರ್ಬೋದು. ಈ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ಬೆಂಕಿ ಮೇಲೆ ಹೆಂಗೆ ಕೆಂಡದ ಮೇಲೆ ನಡ್ಕೊಂಡು ಹೋಗ್ತಾರೆ, ಅದೇ ರೀತಿಯಾಗಿ ಅಂತ ಉರಿ ಉರಿ ಬಿಸಿಲಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ. ಅವಾಗ ಭಗವಂತ ಒಲಿತಾರೆ. ಭಗವಂತ ಒಲಿದು ಭಗವಂತ ಏನು ಅಂತ ಕೇಳಿದಾಗ ಇವರೆಲ್ಲರ ಪಾಪಕರ್ಮಗಳು ಕಳೆದು ಇವ್ರು ಏನು ಅಂದ್ಕೊಂಡಿರ್ತಾರೆ ಅವರೆಲ್ಲರಿಗೂ ಯಶಸ್ವಿ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು, ಆ ಭಗವಂತನ ಪಾದ ಹಿಡಿದು ನಾನು ಕೇಳ್ತಾ ಇದ್ದೀನಿ. ಆದಷ್ಟು ಬೇಗ ನೋಡಿ, ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಬಂದಿದ್ದಾರೆ ರಾಯರು. ಇನ್ನು ಬೇರೆ ಬೇರೆ ಕಡೆನೂ ಇಲ್ಲಿ ರಾಯರಂದ್ರೆ ಗೊತ್ತಿಲ್ಲ ಅಂತೆ, ಎಷ್ಟೋ ಜನಗಳಿಗೆ ಗೊತ್ತಿಲ್ಲ.
ಹ್ಮ್.
ಇಲ್ಲಿ ಗೋವಾದಲ್ಲಿ ಪ್ರತಿ ಒಬ್ಬರು ಮನೆಯಲ್ಲೂ ರಾಯರ ಫೋಟೋ ಬರಬೇಕು, ಪ್ರತಿ ಒಂದೊಂದು ಶಾಪಲ್ಲೂ ಕೂಡ ರಾಯರ ಫೋಟೋ ಬರಬೇಕು.
ಹೌದು.
ಅವ್ರು ವೆಹಿಕಲ್ ತೊಗೊಂಡು ಹೋಗ್ತಿರ್ತಾರೆ ನೋಡಿ, ಬೈಕ್ ಆಗಲಿ ವಾಹನ ಆಗಲಿ, ಅಲ್ಲಿ ಕೂಡ ನಮ್ಮ ಗುರು ರಾಘವೇಂದ್ರ ಸ್ವಾಮಿಯವರ ಭಾವಚಿತ್ರ ಬರಬೇಕು. ಯಾಕಂದರೆ ಜೀವಂತವಾಗಿ ಭಗವಂತನ ಪಾದ ಹಿಡಿದು ನಮಗೋಸ್ಕರ, ನೀವು ನನ್ನ ಭಕ್ತರಲ್ಲ, ನೀವೇ ನನ್ನ ಮಕ್ಕಳು ಅಂತ ಹೇಳ್ಕೊಂಡು ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಅದಕ್ಕೆ ಎಲ್ಲರ ಮನೆಯಲ್ಲೂ ರಾಯರ ಫೋಟೋ ಬರಬೇಕು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಅಂತ ಪೂಜೆ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ. ಇವ್ರಿಗೆ ಎರಡನೇ ಮಗ ಅಂತೆ, ಆ, ಮೊದಲನೇ ಮಗ ಅವ್ರ ಎರಡನೇ ಮಗ, ನಾನು ಮೂರನೇ ಮಗ, ಹೌದಲ್ವಾ? ಎರಡು ಮಕ್ಕಳು ಅಂತ ಹೇಳಿದ್ರು. ಯಾಕಮ್ಮ ನಾನು ಮರ್ತು ಬಿಟ್ಟಿಲ್ಲ ಅಂತ ಹೇಳಿದೆ ನನ್ನ ತಾಯಿಗೆ. ಇಲ್ಲ, ನೀವು ನೀವು ಮಗ ಅಂತ ಹೇಳಿದ್ರು. ಅದಕ್ಕೆ ಅಂದ್ಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿಯಾಗಲಿ, ಒಳ್ಳೇದಾಗಲಿ. ಹಾಂ, ಆಯಿತು ನೋಡಿ, ಇವತ್ತು ಇವ್ರ ಪವಾಡ ಕೇಳಿದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವ್ರು ರೆಡಿ ಆಗಿರ್ತಾರೆ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬರ್ರಿ.
ಹಾಕ್ರಿ.
ಹ್ಞೂ ರೀ ಹ್ಞೂ
ತಾಂಬತ್ತರ ನೋಡಲ್ಲಿ ಕೊಡ್ತಾರೆ.
ಹಾಂ ಹಾಂ.
ತಾಂಬತ್ತರ ನೋಡಿ ಕೊಡ್ತಾರೆ. ಅಲ್ಲಪ್ಪ, ನಿಮಗೆಲ್ಲ ತಾಂಬತ್ತರ ನೋಡಿ ಕೊಡ್ತಾರೆ. ಕೊಡ್ತಾರೆ ನೋಡಿ.
ಖರ್ಚು ಮಾಡ್ಕೋಬೇಕು, ಆಯ್ತು.
ಹಂಗೆ ಚಂದ್ರ, ನೀನು ಕೈ ಕೊಡು. ಅದನ್ನ ಖರ್ಚು ಮಾಡಂಗಿಲ್ಲ.
ರಘುಸ್ವಾಮಿ, ಶ್ರೀ ಗುರುಭ್ಯೋ.
ಬೇಗ ಕೆಲಸ ಸಿಗಲಿ ಅಂತ.
ಆಗತ್ತೆ, ಬನ್ನಿ. ಶ್ರೀ ಗುರುಭ್ಯೋ. ಒಳ್ಳೆಯದಾಗಲಿ.
ಹ್ಞೂ. ತಡಿ.
ಆಯ್ತು, ಮತ್ತೆ ಫೋಟೋ ಬನ್ನಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಸ್ವಲ್ಪ
ಅಕ್ಕೋ ಹೂವು, ಅವು ಅಕ್ಕೋ ಹೂವು ಅಕ್ಕೋ.
ಫೋಟೋ.
ಖರ್ಚು.